ಪೂರಿ ಅಂದರೆ ಸಾಕು, ಯಾರ್ಯಾರು ತಿಂಡಿ ಬೇಡವೋ ಅವರೆಲ್ಲ ಫಸ್ಟ್ ತಿಂಡಿಗೆ ಬಂದು ಕುತ್ಕೊಂಡ್ಬಿಡ್ತಾರೆ. ನಿಮ್ಮ ಮನೇಲಿ ಯಾವ ರೀತಿ ಪೂರಿ ಮಾಡ್ತೀರಾ? ಚಪಾತಿ ಹಿಟ್ಟು ಥರ ಕಲಿಸ್ಬಿಟ್ಟು ಪೂರಿ ಮಾಡ್ತೀರಾ? ಹಾಗಾದರೆ ಇವತ್ತಿನ ವಿಡಿಯೋ ನೀವು ನೋಡಲೇಬೇಕು. ನಾನು ಚಪಾತಿ ಹಿಟ್ಟು ಕಲಸೇ ಇಲ್ಲ, ಅದೇ ಥರ ನೋಡಿ ಎಷ್ಟು ಎಕ್ಸಲೆಂಟಾಗಿ ಎಷ್ಟು ಉಬ್ಕೊಂಡು ಬಂದಿರೋ ಪೂರಿ ತೋರಿಸ್ತಾ ಇದ್ದೀನಿ. ಇವತ್ತು ಸೌಟ್ ಪೂರಿ ತೋರಿಸ್ತಾ ಇದ್ದೀನಿ, ಮತ್ತು ನಾರ್ಮಲ್ ಪೂರಿನೂ ತೋರಿಸ್ತಾ ಇದ್ದೀನಿ. ನೋಡಿ ಹೇಗಿದೆ ಅಂತ, ಸಾಫ್ಟ್ ಫ್ಲಫಿ ಆಗಿದೆ. ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ ನಾನೊಂದು ಅರ್ಧ ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ಪಷ್ಟು ಹಾಲು ತೊಗೊಂಡು ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ನೆನೆ ಹಾಕೊಂಬಿಡೋಣ. ರವೆ ಯಾವುದಾದ್ರೂ ಆಯಿತು, ಚಿರೋಟಿ ರವೆ ಆದರೂ ಆಯಿತು, ಬಾಂಬೆ ರವೆ ಆದರೂ ಆಯಿತು. ಅಷ್ಟೇ ಪ್ರಮಾಣದ ಬೆಲ್ಲ ತೊಗೊಂಡಿದ್ದೀನಿ. ಇಲ್ಲಿ ನಾನು ಸ್ವೀಟ್ ಪೂರಿ ಮಾಡ್ತಾಯಿದ್ದೀನಿ. ನೀವು ಉಪ್ಪು ಹಾಕ್ಬಿಟ್ಟು ಪೂರಿ ಮಾಡೋಂಗಿದ್ರೆ ಈ ಸ್ಟೆಪ್ನ ಸ್ಕಿಪ್ ಮಾಡಿಬಿಡಿ, ಓಕೆನಾ? ಆ ರವೆ ಮತ್ತು ಹಾಲು ಜಾಗದಲ್ಲಿ ಉಪ್ಪು ಹಾಕ್ಕೊಳ್ಳಿ. ನೋಡಿ, ಐದರಿಂದ ಹತ್ತು ನಿಮಿಷ ಆಯಿತು, ಇದು ನಮಗೆ ಚೆನ್ನಾಗಿ ನೆಂದಿದೆ. ಆ ಕಡೆ ನನಗೆ ಬೆಲ್ಲದ ಪಾಕನೂ ಹಾಕ್ತಾಯಿದ್ದೆ. ಪಾಕ ಅಂದರೆ ಅದು ಕರಗದೆ ಸಾಕು, ನನಗೆ ಒಂದೆಳೆ ಪಾಕ ಎಂಥದ್ದು ಬೇಡ. ಇಲ್ಲಿ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟು, ಕಾಲು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಿದ್ದೀನಿ. ಅಂದರೆ ಅರ್ಧ ರವೆಗೆ ಅರ್ಧ ಬೆಲ್ಲಕ್ಕೆ ಎಲ್ಲ ಕಾಲು ಕಾಲು ಪ್ರಮಾಣ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು. ಈ ಕಡೆ ಬೆಲ್ಲದ ನೀರು ರೆಡಿಯಾಗಿದೆ. ಅದನ್ನು ಒಂದು ಸಲ ಮಿಕ್ಸಿ ಆಡ್ಕೊಂಡು ನೋಡಿ ಈ ಥರ ದೋಸೆ ಇಡ್ಲಿ ಬ್ಯಾಟರ್ಗೆ. ಇಲ್ಲಿ ಸ್ವಲ್ಪ ಇಡ್ಲಿ ಬ್ಯಾಟರ್ ಹದಕ್ಕಿರಬೇಕು, ಕನ್ಸಿಸ್ಟೆನ್ಸಿ ತುಂಬ ಮುಖ್ಯ ಆಗುತ್ತೆ. ಇನ್ಮೇಲೆ ಪೂರಿ ಎಲ್ಲ ಮಾಡಬೇಕಾದ್ರೆ ಚಪಾತಿ ಹಿಟ್ಟು ಕಲ್ಸೋಕ್ಕೆ ಹೋಗ್ಬೇಡಿ, ಈ ಥರ ಮಾಡಿ ಸೂಪರಾಗಿ ಎಕ್ಸಲೆಂಟ್ ಆಗಿರುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ನಾನು ಸ್ವೀಟ್ ಪೂರಿ ಮಾಡೋದ್ರಿಂದ ನಾನು ಬೆಲ್ಲದ ಪಾಕ ಮಾಡ್ಕೊಂಡಿದ್ದೀನಿ, ಅಂದರೆ ಬೆಲ್ಲನ ಕರಗಿಸ್ಕೊಂಡಿದ್ದೀನಿ ನೀರಲ್ಲಿ. ನೀವು ಉಪ್ಪು ಹಾಕ್ಕೊಳ್ಬೋದು. ಈ ಥರ ನೋಡಿ ಏನು ಸೂಪರಾಗಿ ಉಬ್ಕೊಂಡು ಬರುತ್ತೆ. ನಾವು ಎಲ್ಲೂ ಸೋಡಾ ಹಾಕಿಲ್ಲ, ನೀವು ಗಮನಿಸ್ದಂಗೆ ಸೋಡಾ ಅವಶ್ಯಕತೆಯೇ ಇಲ್ಲ. ನಾವಿಲ್ಲಿ ಹಾಲಲ್ಲಿ ರವೆ ನೆನೆಸಿರೋದ್ರಿಂದನೇ ಅದೇ ಸೋಡಾ ಥರ ಆ್ಯಕ್ಟ್ ಮಾಡುತ್ತೆ. ತುಂಬ ಚೆನ್ನಾಗುತ್ತೆ, ಬಾಯಿಗಿಟ್ರೆ ಕರ್ಗೋಗುತ್ತೆ. ಇನ್ಮೇಲೆ ಪೂರಿ ಮಾಡಬೇಕಾದ್ರೆ ಚಪಾತಿ ಹಿಟ್ಟು ಕಲ್ಸೋಕೆ ಹೋಗ್ಬಿಡಿ, ಓಕೆನಾ? ಸೂಪರಾಗಿರುತ್ತೆ. ಸೌಟ್ ಪೂರಿ ನೀವು ಯಾವತ್ತೂ ನೋಡಿಲ್ವಾ? ಅದನ್ನು ತೋರಿಸ್ತೀನಿ ಇವತ್ತು. ಸೌಟ್ ಪೂರಿನ ಮಕ್ಳಿಗೆ ಮಾಡಿಕೊಡಿ, ಅವ್ರು ನಿಜವಾಗ್ಲೂ ಇಷ್ಟಪಟ್ಟು ತಿಂತಾರೆ. ಎಲ್ಲ ಒಂದೇ ಶೇಪು, ಪುಟ್ ಪುಟ್ಟದಾಗಿರುತ್ತೆ, ಅವ್ರಿಗೂ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನೀವು ಉಪ್ಪು ಹಾಕು ಸಹ ಮಾಡ್ಬೋದು. ಒಂದು ಸಲ ಬೆಲ್ಲ ಹಾಕಿ ಟ್ರೈ ಮಾಡಿ, ಎಷ್ಟು ಸಾಫ್ಟ್ ಸ್ಪಾಂಜಿ ಆಗಿದೆ ನೋಡಿರಿ, ಬಾಯಿಗಿಟ್ರೆ ಕರ್ಗೋಗುತ್ತೆ. ಈಗ ನಾನು ಪೂರಿ ಶೇಪ್ಗೆ ಮಾಡಿ ತೋರಿಸ್ತೀನಿ ನಿಮಗೆ, ಸ್ವಲ್ಪ ಅಗಲಕ್ಕೆ, ಓಕೆನಾ? ಸೊ ಸೂಪರಾಗಿ ಇವತ್ತು ಚಪಾತಿ ಹಿಟ್ಟು ಕಲಿಸ್ತೇನೆ, ಯಾವ ರೀತಿ ಪೂರಿ ಮಾಡೋದು ಅಂತ ಇವತ್ತಿನ ವೀಡಿಯೋಲಿ ನಿಮಗೆ ಶೇರ್ ಮಾಡಿದ್ದೀನಿ. Welcome to Hema Nagaraj vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಬನ್ನಿ ನಮ್ಮ ಪೂರಿ ಮಾಡೋಕ್ಕೆ ಹೋಗೋಣ. ಸೂಪರಾಗಿದೆ ಅಲ್ಲ? ಮತ್ತು ಈ ಚಪಾತಿ ಹಿಟ್ಟು ಕಲಿಸ್ತೇನೆ ಯಾವ ಥರ ಮ್ಯಾಜಿಕ್ ಪೂರಿ ಮಾಡ್ಬೋದು ಅಂತ ಮಕ್ಳಿಗೆ ಈ ಥರ ತೋರಿಸಿ, ಅವ್ರು ನಿಜವಾಗ್ಲೂ ಇಷ್ಟಪಡ್ತಾರೆ. ನೋಡಿ ಏನು ಎಕ್ಸಲೆಂಟಾಗಿ ಎಷ್ಟು ಸ್ಪಾಂಜಿಯಾಗಿ ಹೆಂಗೆ ಊದ್ಕೊಂಡಿದೆ ನೋಡಿ. ನಾವೆಲ್ಲೂ ಸೋಡಾ ಹಾಕಿಲ್ಲ, ವಿತೌಟ್ ಸೋಡಾ ನಾವು ಈ ಥರ ಪೂರಿನ ಎಕ್ಸಲೆಂಟಾಗಿ ಊದಿಸ್ಬೋದು, ಓಕೆನಾ? ನೋಡಿ ಹೇಗಿದೆ ಅಂತ ಸೂಪರಾಗಿದೆ, ಎಕ್ಸಲೆಂಟ್ ಸ್ವಾದ, ಬಾಯಿಗಿಟ್ರೆ ಕರ್ಗೋಗುತ್ತೆ. ಇದನ್ನು ನಾನು ಸ್ವಲ್ಪ ಪೂರಿ ಆಕಾರಕ್ಕೆ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ದೊಡ್ಡದಾಗೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸಾಯಂಕಾಲ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಈ ಥರ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಐದು ನಿಮಿಷದಲ್ಲಿ ಆಗೋ ಬ್ರೇಕ್ಫಾಸ್ಟು. ಏನಾದ್ರು ನಿಮ್ಗೆ ಸ್ವೀಟ್ ತಿನ್ನಬೇಕು ಅಂತ ದಿಢೀರಾಗಿ ಈ ಥರ ಮಾಡ್ಕೊಂಡು ತಿನ್ನಿ, ಎಕ್ಸಲೆಂಟಾಗಿರುತ್ತೆ. ಆ ಕಡೆ ನಿಮಗೆ ಕಜ್ಜಾಯ ಟೇಸ್ಟು ಕೊಡುತ್ತೆ, ಈ ಕಡೆ ನಿಮಗೆ ಪೂರಿ ಥರನೂ ಇರುತ್ತೆ, ಓಕೆನಾ? ಈಗ ನಮ್ಮ ಸೌಟ್ ಪೂರಿನೂ ತೋರಿಸ್ತೀನಿ ನಿಮಗೆ. ಈ ಸೌಟ್ ಪೂರಿ ತುಂಬ ವಿಶೇಷವಾಗಿದೆ ನೋಡಿ. ಇದನ್ನು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಸೊ that ನಿಮ್ಗೆ ನೀಟಾಗಿ ಕಾಣ್ಬೋದು. ಇದು ಸ್ವಲ್ಪ ಪೂರಿ ಆಕಾರಕ್ಕೆ ಸ್ವಲ್ಪ ದೊಡ್ಡದಾಗಿ ಹುಯ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಇನ್ನೂ ದೊಡ್ಡದಾಗಿ ಬೇಕಾದ್ರೂ ಹಾಕ್ಕೊಳ್ಬೋದು.
ಸೊ ತುಂಬ ಚೆನ್ನಾಗಿರುತ್ತೆ, ಎಲ್ಲೂ ಅಂಟ್ಕೊಳ್ಳಲ್ಲ, ಕಿತ್ತೋಗಲ್ಲ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಎಣ್ಣೆ ಮಾತ್ರ ಚೆನ್ನಾಗಿ ಕಾದಿರಲಿ, ಹಂಗಂತ ಹೊಗೆ ಬರೋ ಹೊಗೆ ಬರೋವರೆಗೂ ಕಾಯೋದು ಬೇಡ. ಸೊ ಹೊಗೆ ಬಂದುಬಿಟ್ರೆ ನಮಗೆ ಸೀದೋಗೋ ಚಾನ್ಸ್ ಇರುತ್ತೆ, ಮತ್ತು ಕಲರ್ ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ನಾನು ಬೆಲ್ಲ ಹಾಕಿರೋದ್ರಿಂದ ನನಗೆ ಕಲರ್ ಈ ಥರ ಬರ್ತಿದೆ. ನೀವು ಉಪ್ಪು ಹಾಕಿದ್ರೆ ನಿಮ್ಗೆ ಈ ಕಲರ್ ಬರೋಲ್ಲ, ನಾರ್ಮಲ್ ಪೂರಿ ಕಲರ್ ಬರುತ್ತೆ. ನಾನು ಸೌಟ್ ಪೂರಿ ಅಂತ ಹೇಳಿದ್ನಲ್ಲ, ನೋಡಿ ಸೂಪರಾಗಿರುತ್ತೆ. ಮಕ್ಳಿಗೆ ಮಾಡಿಕೊಡಿ, ನಿಜವಾಗ್ಲೂ they will enjoy. ಇಲ್ಲಿ ನಾನು ಖಾಲಿ ಸೌಟನ್ನ ಎರಡರಿಂದ ಮೂರು ಸೆಕೆಂಡು ಕಾದಿರೋ ಎಣ್ಣೆಲಿ ಇಟ್ಬಿಟ್ಟು ಮತ್ತೆ ಆಮೇಲೆ ಬ್ಯಾಟ್ರ್ ಹಾಕ್ತೀನಿ. ಡೈರೆಕ್ಟಾಗಿ ಬ್ಯಾಟ್ರಲ್ಲಿ ಹಾಕಕ್ಕೆ ಹೋಗ್ಬೇಡಿ, ಅಂಟ್ಕೊಂಡ್ಬಿಡುತ್ತೆ, ಕಚ್ಕೊಂಡ್ಬಿಡುತ್ತೆ, ನಿಮಗೆ ಪೂರಿ ಹೊರಗಡೆ ಬರೋಲ್ಲ. ಸೊ ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಒಂದು ಐದು ನಿಮಿಷ ಅದನ್ನು ಕಾಯಕ್ಕೆ ಇಟ್ಬಿಟ್ಟು ಆಮೇಲೆ ನಾವು ಇದನ್ನು ಇದು ಮಾಡ್ಕೊಳ್ಳೋಣ, ಓಕೆನಾ? ನೋಡಿ ಈ ಥರ ಈ ಥರ ಒಂದಕ್ಕೊಂದು ಚೆನ್ನಾಗಿ ಕಾದಿರೋ ಎಣ್ಣೆನ ನಾವು ಅದನ್ನು ಜಾಲರಿ ಸಹಾಯದಿಂದ ಈ ಥರ ಎರಚ್ತಾ ಇದ್ದರೆ ಸೂಪರಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸಕ್ಕತ್ತಾಗಿದೆ. ನಿಜವಾಗ್ಲೂ ಅಂಟ್ಕೊಳ್ಳಲ್ಲ. ಒಂದು ಐದು ಸೆಕೆಂಡ್ ಅದನ್ನು ಬಿಟ್ಬಿಡಿ ಅದರೊಳಗೆ, ಓಕೆನಾ? ಇವತ್ತಿನ ರೆಸಿಪಿ ಎಲ್ಲ ತುಂಬ ಡಿಫ್ರೆಂಟ್ ಆಗಿದೆ, ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ ಭಾವಿಸ್ತಾ ಹೋಗಿ ಬರಲ್ಲ. Thank you for watching. ನಾಳೆ ಒಂದು ಒಳ್ಳೆ ರೆಸಿಪಿ ಜೊತೆ ಮೀಟ್ ಮಾಡ್ತೀನಿ. Until then take care, bye.